ನಮಸ್ಕಾರ ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ಭುವನ ಅನು ಲೋಕೇಶ್. ಪ್ರತಿಯೊಬ್ಬರಿಗೂ ಕೂಡ ತಮ್ಮ ಜೀವನದಲ್ಲಿ ಇರುವಂತಹ ಅಡೆತಡೆಗಳನ್ನು ದಾಟಿ ಮುಂದಕ್ಕೆ ಹೋಗಬೇಕು, ಆ ತಾಯಿಯ ಅನುಗ್ರಹ ಆಗಬೇಕು ಅನ್ನುವಂಥದ್ದು ಇರ್ತದೆ. ಸಕ್ಸಸ್ಸನ್ನು ಕಾಣಬೇಕು, ಒಂದು ಏಳಿಗೆಯನ್ನು ಹೊಂದಬೇಕು ಅನ್ನುವಂಥದ್ದು ಇರ್ತದೆ. ಹಾಗಾಗಿ ಶ್ರಾವಣ ಮಾಸ ಕೂಡ ಆಗಿದೆ. ಲಕ್ಷ್ಮೀ ದೇವಿಯನ್ನು ಈ ಶ್ರಾವಣ ಮಾಸದಲ್ಲಿ ಹೆಚ್ಚಿನದಾಗಿ ನಾನಾ ವಿಧವಾದಂತಹ ರೂಪದಲ್ಲಿ ನಾವು ಆರಾಧನೆಯನ್ನು ಮಾಡ್ತೀವಿ. ಅಷ್ಟ ಸ್ವರೂಪವಾಗಿ ನಾವು ಲಕ್ಷ್ಮೀ ದೇವಿಯನ್ನು ಆರಾಧನೆ ಮಾಡ್ತೀವಿ. ಆಕೆ ಸಿರಿಯ ಒಂದು ಅಧಿದೇವತೆಯೂ ಕೂಡ ಹೌದು, ಆರೋಗ್ಯದ ಅಧಿದೇವತೆಯೂ ಕೂಡ ಹೌದು, ಧನ ಧಾನ್ಯ ವಸ್ತು ವಾಹನಾದಿ ಪ್ರತಿಯೊಂದಕ್ಕೂ ಕೂಡ ಲಕ್ಷ್ಮಿಯ ಸ್ವರೂಪವಾಗಿ ಕಾಣ್ತೇವೆ. ಹಾಗಾಗಿ ಆ ತಾಯಿಯ ಅನುಗ್ರಹ ಬೇಕು ಅನ್ನುವಂತಹವರು ನಿಮ್ಮ ಮನೆ ಅಥವಾ ನೀವು ಕೆಲಸ ಮಾಡುವಂತಹ ಸ್ಥಳ ಅಥವಾ ನಿಮ್ಮ ವ್ಯಾಪಾರದ ಸ್ಥಳದಲ್ಲಿ ಈ ಒಂದು ರೆಮಿಡಿಯನ್ನು ಫಾಲೋ ಮಾಡಿ. ಆ ತಾಯಿಯ ಅನುಗ್ರಹ ಸದಾ ಆಗುತ್ತೆ. ಆ ತಾಯಿಗೆ ಅತಿ ಪ್ರೀತಿಯಾಗಿರುವಂತಹ ಒಂದು ವಸ್ತು ಅಂದರೆ ಗೋಮತಿ ಚಕ್ರ. ಈ ಗೋಮತಿ ಚಕ್ರವನ್ನು 27ನ್ನು ತೆಗೆದುಕೊಳ್ಳಿ. ಹಾಗೆಯೇ ಒಂದು ಕೆಂಪು ಬಣ್ಣದ ವಸ್ತ್ರವನ್ನು ತೆಗೆದುಕೊಳ್ಳಿ. ಆ 27 ಗೋಮತಿ ಚಕ್ರಕ್ಕೂ ಕೂಡ ಕುಂಕುಮದ ಬೊಟ್ಟುಗಳನ್ನು ಇಟ್ಟು ಲಕ್ಷ್ಮೀ ದೇವಿಯ ಮುಂದೆ ಇಟ್ಟು ಪ್ರಾರ್ಥನೆಯನ್ನು ಮಾಡಿ, ಆ ಪ್ರಾರ್ಥನೆಯನ್ನು ಸಲ್ಲಿಸಿ ಆ ತಾಯಿಯ ಅನುಗ್ರಹ ಸದಾಕಾಲ ನಮ್ಮ ಮೇಲಿರಲಿ, ಹೀಗೇನೆ ಐಶ್ವರ್ಯ ಅಭಿವೃದ್ಧಿ ಆಗ್ತಾ ಹೋಗಲಿ ಅಂತ ಹೇಳಿ ಪ್ರಾರ್ಥನೆಯನ್ನು ಸಲ್ಲಿಸಿ ಆ ಕೆಂಪು ವಸ್ತ್ರದಲ್ಲಿ ಆ 27 ಗೋಮತಿ ಚಕ್ರವನ್ನು ಕೂಡ ಇಟ್ಟು ಗಂಟನ್ನು ಕಟ್ಟಿ ನಿಮ್ಮ ಮನೆಯ ತಲೆಬಾಗಿಲಿನ ಮೇಲೆ ಅದನ್ನು ಕಟ್ಟಬೇಕಾಗತ್ತೆ. ಅಥವಾ ನೀವು ವ್ಯಾಪಾರದ ಸ್ಥಳದಲ್ಲೂ ಕೂಡ, ಅಥವಾ ನೀವು ಎಲ್ಲಿ ಕೆಲಸ ಮಾಡ್ತಿರ್ತೀರ ಅಥವಾ ನೀವು ಎಲ್ಲಿ ಕಟ್ಟಬೇಕು, ನಾನು ಅಭಿವೃದ್ಧಿಯನ್ನು ಹೊಂದಬೇಕು ಅಂದ್ಕೊಂಡಿದ್ದೀರ, ಆ ಜಾಗದಲ್ಲಿ ತಲೆಬಾಗಿಲಿಗೆ ಅಂದರೆ ಮೇನ್ ಎಂಟ್ರೆನ್ಸ್ ಬಾಗಿಲಿಗೆ ಕಟ್ಟಬೇಕಾಗತ್ತೆ. ಈ ರೀತಿಯಾಗಿ ಮಾಡೋದ್ರಿಂದಾಗಿ ಸಾಕಷ್ಟು ನೆಗೆಟಿವ್ ಅನ್ನುವಂಥದ್ದು ದೂರ ಆಗಿ ಲಕ್ಷ್ಮೀ ದೇವಿ ಆಕರ್ಷಿತಳಾಗ್ತಾಳೆ ನಿಮ್ಮ ಒಂದು ಕಡೆಗೆ. ಈ ರೀತಿಯಾಗಿ ಮಾಡ್ಕೊಳ್ಳಿ, ಖಂಡಿತ ಅನುಕೂಲವಾಗುತ್ತೆ.